ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಗೂಡ್ಸ್ ವಾಹನ ಚಾಲಕರು ಮತ್ತು ಮಾಲೀಕರಿಂದ ಇಂದು ಪ್ರತಿಭಟನೆ ನಡೆಸಲಾಯಿತು. ಚಾಮರಾಜನಗರದ ಜಿಲ್ಲಾಡಳಿತ ಭವನದಲ್ಲಿ ಪ್ರತಿಭಟನಾಕಾರರು ಜಮಾಯಿಸಿ ಜಿಲ್ಲಾಡಳಿತದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ವೇಳೆ ಪ್ರತಿಭಟನೆಯ ನೇತೃತ್ವ ವಹಿಸಿದ್ದ ಜಿಲ್ಲಾ ರೈತ ಹಿತರಕ್ಷಣಾ ಹೋರಾಟ ಸಮಿತಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಸವನಪುರ ರಾಜಶೇಖರ್ ಮಾತನಾಡಿ, ತಾಲೂಕಿನ ಅಟ್ಟುಗುಳಿಪುರದಲ್ಲಿ ಗೂಡ್ಸ್ ವಾಹನ ಸವಾರರಿಗೆ ಟೋಲ್ ವಿಧಿಸುತ್ತಿರುವುದರಿಂದ ಗೂಡ್ಸ್ ವಾಹನ ಚಾಲಕರು ಮತ್ತು ಮಾಲೀಕರಿಗೆ ತುಂಬಾ ತೊಂದರೆಯಾಗುತ್ತಿದೆ. ಸರ್ಕಾರದ ಕಾನೂನಿನ ಅನ್ವಯ ಟೋಲ್ ವಿಧಿಸಲಿ, ಆದರೆ ಸ್ಥಳೀಯರಿಗೆ ಟೋಲ್ ಫ್ರೀ ಮಾಡಬೇಕು ಎಂಬುದು ನಮ್ಮ ಪ್ರತಿಭಟನೆಯ ಉದ್ದೇಶವಾಗಿದೆ. ಸುತ್ತಮುತ್ತಲಿನ ಗ್ರಾಮಗಳಿಗೆ ಗೂಡ್ಸ್ ಸಾಗಿಸಲು ಕಡಿಮೆ ಬಾಡಿಗೆ, ಕಡಿಮೆ ಹಣ ಪಡೆಯುತ್ತಾರೆ. ಈ ಹಣವನ್ನು ಟೋಲ್ ವಿರೋಧಿಸುವವರಿಗೆ ನೀಡಿದರೆ ಗೂಡ್ಸ್ ವಾಹನ ಸವಾರರ ಜೀವನ ನಿರ್ವಹಣೆಗೆ ತೊಂದರೆಯಾಗುತ್ತಿದೆ. ಆದ್ದರಿಂದ ಸ್ಥಳೀಯರಿಗೆ ಟೋಲ್ ವಿಧಿಸುವುದನ್ನು ನಿಲ್ಲಿಸಬೇಕು. ಈ ಬಗ್ಗೆ ಜಿಲ್ಲಾಧಿಕಾರಿಗಳು ಗಮನ ಹರಿಸಿ ಸ್ಥಳೀಯ ಗೂಡ್ಸ್ ವಾಹನ ಚಾಲಕರು ಮತ್ತು ಮಾಲೀಕರಿಗೆ ಟೋಲ್ ಫ್ರೀ ಮಾಡಬೇಕು. ಇಲ್ಲವಾದಲ್ಲಿ ಈ ಬಗ್ಗೆ ಟೋಲ್ ವಿಧಿಸುವ ಸ್ಥಳದಲ್ಲಿಯೇ ಎಲ್ಲಾ ಸಂಘಟನೆಯ ಮುಖಂಡರ ನೇತೃತ್ವದಲ್ಲಿ ಉಗ್ರ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯಲ್ಲಿ ಮುಖಂಡರಾದ ಕೆಸ್ತೂರು ಮರಪ್ಪ, ಲೋಹಿತ್, ಮಹೇಶ್, ರವಿ, ಜಗದೀಶ್, ರಮೇಶ್, ರಮೀಸ್, ವಿನೋದ್ ಕುಮಾರ್, ಸಿದ್ದು, ಚಂದನ್, ಹರೀಶ್, ಮಧು ಸೇರಿದಂತೆ ಇತರರು ಭಾಗವಹಿಸಿದ್ದರು. Irasavadi Siddappaji, journalist news, Chamarajanagar.
Free ಆಗಲಿ, ಫ್ರೀ ಆಗಲಿ, ಲೋಕಲ್ ವಾಹನಗಳಿಗೆ, ಲೋಕಲ್ ವಾಹನಗಳಿಗೆ ಸ್ಥಳೀಯರಿಗೆ ಆದ್ಯತೆ ನೀಡುತ್ತೆ. ಟೋಲ್ ವಿಧಿಸಿದ್ರೆ ಎಷ್ಟು ಸರಿ? ಟೋಲ್ ವಿಧಿಸೋದ್ರಿಂದ ಅವ್ರಿಗೆ ಬರ್ತಕ್ಕಂಥ ಲಾಭ ಎಷ್ಟು? ಅವರು ಒಂದು ಸರಿ ಹೋದರೆ 50, 60. ನೀವು ಎಷ್ಟು ವಿಧಿಸ್ತೀರಿ ಟೋಲು? 100, 200, 250. ಇದು ನ್ಯಾಯನಾ? ನೀವು ಸ್ಥಳೀಯ ಬಡವ್ರ ಬಗ್ಗರಿಗೆ ಕೊಡ್ತಿರಕ್ಕಂಥ ಸಾಮಾಜಿಕನ ಇದೇನಾ? ಆದರೆ ನೋಡಿ, ಉದ್ದೇಶ ಏನು? ನಾವು ಒಡೆಯಲ್ಲ, ಆದರೆ ನಮಗೆ ಸ್ಥಳೀಯವಾಗಿ ನಮಗೆ ಸುಂಕ ಹಾಕೋದ್ನೀಗ ತಪ್ಪಿಸಿ ಟೋಲ್ ಫ್ರೀ ಆಗ್ಬೇಕು. ಆಗಲಿಲ್ಲ ಅಂತಂದರೆ ಉಗ್ರ ಚಳುವಳಿ ಆಗೇ ಆಗುತ್ತೆ. ಇದ್ರಲ್ಲಿ ಎರಡನೇ ಮಾತಿಲ್ಲ.